Ma'am, ನಾವು ನಿಮ್ಮ ಪಾತ್ರಗಳಲ್ಲೆಲ್ಲ ನೋಡಿದಾಗಲೂ ಕೂಡ ನೀವು ಗ್ಲಿಸರಿನ್ ಇಲ್ಲದೆ ಅಳುವಂಥವ್ರು. ಸೊ ನಮ್ಗೆ ಅದು ಈಗಲೂ ಕೂಡ ಪ್ರೂವ್ ಆಯಿತು. ನಿಮ್ಗೆ ಇಮಿಡಿಯೇಟ್ ಸ್ವಲ್ಪ ಭಾವುಕ ಜೀವಿ ಅಂತ ಅನಿಸುತ್ತೆ ನಿಮಗೆ.
ಹಾಂ,
ನಮ್ಮ ನಿಮ್ಮನ್ನು ನೋಡಿದಾಗ ನನಗೆ ಬೇಗ ಭಾವನಾತ್ಮಕವಾಗಿ ಬೇಗ ಕನೆಕ್ಟ್ ಆಗ್ತೀರಾ ನೀವು. ಸೊ ನಮ್ಮನ್ನು ಆಲ್ಮೋಸ್ಟ್ ನಿಮ್ಮ ಸಿನಿಮಾಗಳನ್ನ ಯಾವ್ದು ನೋಡಿದ್ರು ಕೂಡ ಅದೇ ಲೆವೆಲ್ಗೆ ನಮ್ಮನ್ನು ಅಳಿಸಿರ್ತೀರಾ. ಸೊ ನಿಮಗೆ ನಿಮ್ಮ ಪಾತ್ರಗಳನ್ನು ಸ್ಕ್ರೀನಲ್ಲಿ ನೋಡಿದಂಥ ಸಂದರ್ಭದಲ್ಲಿ, ನೀವು ಅಳುವಂಥ ಸಂದರ್ಭದಲ್ಲಿ ನೀವು ಯಾವತ್ತಾದ್ರೂ ಅತ್ತಿದ್ದಿದೆಯಾ ನೋಡ್ಕೊಂಡು ಅದನ್ನು?
ಹತ್ತಿದ್ದೀನಿ.
ಅಣ್ಣ ತಂಗಿ ಆಗಿರ್ಬೋದು ಅವೆಲ್ಲ ಅದ.
ಹಾಂ, ಅಣ್ಣ ತಂಗಿ ಸಿನಿಮಾದಲ್ಲಿ ಕೊನೆಯ ಸೀನ್ ಬರುತ್ತಲ್ಲ, ಆ ಮೂರು ಮಕ್ಕಳನ್ನ ಬಾವಿಗೆ ಹಾಕ್ಬಿಟ್ಟು ನಾನು ಎಗರೋ ಸೀನ್ ಇದೆಯಲ್ಲ, ಸಾಯಿಸೋ ಸೀನ್ ಅದು ಅದು ನೋಡುವಾಗ ನನಗೆ ತುಂಬ ಅಳು ಬರುತ್ತೆ.
ಹಾಂ ಹಾಂ ಹಾಂ
ಅಂದರೆ ನಾನು ಮರ್ತೋಗ್ತೀನಿ ನಾನೇ ಆ್ಯಕ್ಟ್ ಮಾಡಿದ್ದೀನಿ ಅಂತ, ಅದು ಪ್ರಾಬ್ಲಮ್.
ಹ್ಞೂ
ನಾನು ಆ ಸಿನಿಮಾದೊಳಗೆ ಹೊರ್ಟೋಗ್ತೀನಿ ಸಿನಿಮಾ ನೋಡುವಾಗ.
ಓಕೆ
ಸೊ ಹಾಗಾಗಿ ಆ ಥರ ಫೀಲ್ ಆಗಿದೆ ನನಗೂ ಸಹ.
ಓಕೆ ಇನ್ನು ಅಣ್ಣ ತಂಗಿ ಅಂತ ಬಂದಾಗ ನಮಗೆ ನೆನಪಾಗೋದೆ ಇವಾಗ ಅದು ಅದು ಸಿನಿಮಾ ಆದರೂ ಕೂಡ ಶಿವಣ್ಣ ಮತ್ತು ನೀವೇ ನಮ್ಗೆ ನೆನಪಾಗ್ತೀರಾ. ಸೊ ಅವ್ರ ಜೊತೆ ನಿಮ್ಮ ಸಂಬಂಧ ಹೇಗಿದೆ ಮ್ಯಾಮ್? ಈಗ ಅಣ್ಣ ಅನ್ನೋ ಥರನೇ ಒಂದು ಇದೆ ಆ ಟೈಮ್.
ಅವು ಅವರು ನನ್ನ ದೊಡ್ಡ ಅಣ್ಣ,
ಹಾಂ, ಅಣ್ಣ ಆ ಟೈಮ್ ಹಾಂ
ಇಂಡಸ್ಟ್ರಿಲಿ ಅಣ್ಣ, ಮತ್ತು ಗೀತಕ್ಕ ನನ್ನ ಅತ್ತಿಗೆ.
ಅತ್ತಿಗೆ. ಸೊ ಅವಾಗ ಅವಾಗ ರಾಖಿ ಎಲ್ಲ ಕಟ್ತಾ ಇದ್ರಿ ಅಂತಲೂ ಕೇಳ್ಪಟ್ವಿ ಅವಾಗೆಲ್ಲ. ಇವಾಗ ಇವಾಗ ಹೋಗ್ತೀರಾ ಮ್ಯಾಮ್?
ಹೌದು. ಇಲ್ಲ, ಗೀತಕ್ಕ ಅಂದರೆ ಗೀತಕ್ಕ ಬಗ್ಗೆ ಹೇಳಬೇಕು.
ಹಾಂ ಹ್ಞೂ
ನನಗೆ ಓಪನ್ ಸ್ಟೇಜಲ್ಲಿ ಒಂದ್ಸಲ ಆ ಟೈಮಲ್ಲಿ ಪುನೀತ್ ಅವ್ರು ಹೇಳಿದರು, ಗೀತಕ್ಕ ಯಾರು ಸಿನಿಮಾ ಅಂದರೂ ಓಕೆ ಅಂತ ಹೇಳಲ್ಲ, ಡೇಟ್ಸ್ ಕೊಡಲ್ಲ, ಬಟ್ ರಾಧಿಕಾ ಸಿನಿಮಾದಲ್ಲಿ ಇದ್ದಾರೆ ಅಂದರೆ ಇಮ್ಮಿಡಿಯೇಟಾಗಿ ಡೇಟ್ಸ್ ಕೊಡ್ತಾರೆ ಅಂತ.
ಹ್ಞೂ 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 ಹ್ಞೂ
ಬಹಳ ಖುಷಿ ಆಯಿತು. ನನಗೆ ಗೊತ್ತಿರಲಿಲ್ಲ, ನಾನು ಬೇರೆ ಅವಾಗ ಹೊಸ ಹೀರೋಯಿನ್ ಅಲ್ವ, ಹುಡುಗಿ ನಾನು.
ಹೌದು ಮ್ಯಾಮ್. ಹಾಂ ಹಾಂ
ಸೊ ಅದು ಕೇಳಿ ಬಹಳ ಖುಷಿ ಆಯಿತು. ಅವತ್ತಿಂದ ಇವತ್ತವರೆಗೂ ಶಿವಣ್ಣನ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ಗೀತಕ್ಕನ ಮೇಲೂ ಇದೆ.
ಹಾಂ ಏ ಸೂಪರ್ ಮ್ಯಾಮ್. ವಿಜಯ್ ರಾಘವೇಂದ್ರ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದರೆ?
ಅವರು ನಿನಗಾಗಿ ಸಿನಿಮಾ ಮಾಡುವಾಗ ನಾನು ನನಗೆ ನಾನು ಆ್ಯಕ್ಟಿಂಗ್ ಕಲಿತು ಬಂದಿರೋ ಅಂಥ ಹುಡುಗಿ ಹುಡುಗಿ ಅಲ್ಲ ಅಲ್ಲ ಈ ಡಾನ್ಸ್ ಮಾಡೋ ಟೈಮಲ್ಲಿ ಅವರು ಡಾನ್ಸಲ್ಲೆಲ್ಲ ಸೂಪರ್ ಅವರು.
ಹಾಂ ಹ್ಞೂ
ನಾನು ಅವ್ರ ಡಾನ್ಸ್ ನೋಡೋದು ನೋಡಿ, ರಾಘು ನೀವು ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತೀರಾ ನೋಡಿ, ನಿಮಗಿಂತ ಚೆನ್ನಾಗಿ ಡಾನ್ಸ್ ಮಾಡ್ತೀನಿ ಅಂತ ನಾನು ಅನ್ಕೋತಾ ಇದ್ದೆ.
ಹ್ಞೂ
ಯಾರಿಗಾದ್ರೂ ಜಲಸ್ ಆಗುತ್ತಲ್ಲ ಪಾಪ ಮನುಷ್ಯನಿಗೆ, ಅವ್ರಿಗೆ ಏನೂ ಇಲ್ಲ ಅಂದರೆ ಎಷ್ಟು ಚೆನ್ನಾಗಿ ನನಗೆ ಆ್ಯಕ್ಟಿಂಗ್.
ಹ್ಞೂ
ಅವಾಗಲೂ ನನ್ನ kannada ಅಷ್ಟು ನನಗೆ ಸ್ಪಷ್ಟವಾಗಿ ಬರ್ತಿರಲಿಲ್ಲ. ಇವನ್ ಈಗಲೂ ಕೂಡ ಏನು kannada ಅಷ್ಟು ಚೆನ್ನಾಗಿ ಮಾತಾಡಲ್ಲ, ಮಂಗಳೂರು kannada ಬರುತ್ತೆ ಮಾತಾಡುವಾಗ.
ಹ್ಞೂ ಇಲ್ಲ, ಚೆನ್ನಾಗಿ ಮಾತಾಡ್ತೀರ ಮ್ಯಾಮ್, ಅಷ್ಟಿಲ್ಲ ಬಿಡಿ. ಹಾಂ
ಆದರೆ ಆ ಟೈಮಲ್ಲಿ ನನಗೆ kannada ಎಲ್ಲ ತಿತ್ತಾ ಇಲ್ಲಮ್ಮ, ಈ ರೀತಿ ಅಲ್ಲ, ಹೀಗೆ ಮಾತಾಡಬೇಕು, ಹೀಗೆ ಮಾತಾಡಬೇಕು, ಈ ಥರ ಆ್ಯಕ್ಟಿಂಗ್ ಮಾಡಬೇಕು. ಯಾಕಂದರೆ ಅವರು ಆ ಟೈಮಲ್ಲಿ ಚಿನ್ನಾರಿ ಮುತ್ತ ದೊಡ್ಡ ಹಿಟ್ ಸಿನಿಮಾ ಅದು.
ಹೌದು ಮ್ಯಾಮ್, ಹೌದು, ಅವಾರ್ಡ್ ಬಂದಿದೆ.
ಸೊ ಅವಾರ್ಡೆಲ್ಲ ತೊಗೊಂಡಿದ್ರು. ಸೊ ನಾವು ಒಳ್ಳೆ ಫ್ರೆಂಡ್ಸ್ ಆಗೋಗ್ಬಿಟ್ಟಿದ್ವಿ.
ಹ್ಞೂ
ಆ ಟೀಮ್ ನಮ್ಮದು, ಆ ನಿನಗಾಗಿ ಟೀಮ್, ಯಾರು ವಿಶಾಲು ಮತ್ತು ಶಿಲ್ಪ ಅಂತ ಇದ್ದರು, ನಾನು, ರಾಘು ಮತ್ತು ನಾಗಶೇಖರ್ ಅವರು.
ಹ್ಞೂ ಹ್ಞೂ
ಸೊ ನಾವೆಲ್ಲ ಒಳ್ಳೆ ಫ್ರೆಂಡ್ಸ್ ಆ ಟೈಮಲ್ಲಿ.
ಹ್ಞೂ
ತುಂಬ ಏನು ಎಂಜಾಯ್ ಮಾಡ್ತಾಯಿದ್ವಿ. ನಮಗೆ ಶೂಟಿಂಗ್ ಮಾಡ್ತಾಯಿದ್ದೀವಿ ಅಂತ ಆ ಟೈಮಲ್ಲಿ ಅನ್ನಿಸ್ತಾನೇ ಇರಲಿಲ್ಲ, ಯಾಕಂದರೆ ಅದೆಲ್ಲ ನಾವು ಆಟಾಡೋ ಟೈಮಲ್ಲ.
ಹ್ಞೂ
ಸೊ ನಮ್ಗೆ ಆ ಅವಕಾಶ ಸಿಗಲಿಲ್ಲ.
ಹ್ಞೂ
ಬಟ್ ಸಿನಿಮಾದಲ್ಲಿ ನಾವೆಲ್ಲ ತುಂಬ ಖುಷಿಯಾಗಿರ್ತಾ ಇದ್ವಿ.
ಓಕೆ, ಹತ್ತತ್ರ ಇಪ್ಪತ್ತೆರಡು ವರ್ಷ ಕಳೀತು ನೀವು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು. ಈಗ ಕೂತ್ಕೊಂಡು ಏನಾದರೂ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಈಗ ಆಲ್ರೆಡಿ ಹೇಳಿದ್ರಿ ಅದೊಂದು ಬಿಟ್ಟು ಖುಷಿಯ ವಿಚಾರ ಏನಾದರೂ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಮುಂದೆ ಈಗ ನಿರ್ಮಾಪಕಿ ಆಗಿದ್ದರೆ ನಮಗೆಲ್ಲರೂ ಕೂಡ ಆಸೆ ನೀವು ರಾಜಕೀಯಕ್ಕೂ ಕೂಡ ಬರಬೇಕು ಅಂತ ಹೇಳಿ.
ಓ,
ಸೊ ನಿಮ್ಮ ಅಭಿಮಾನಿಗಳ ಆಸೆ ಕೂಡ ಹೌದು, ಅದಕ್ಕೆ ಏನಾದ್ರು ತಯಾರಿ ಇದೆಯಾ ಈ ಇಪ್ಪತ್ತು ವರ್ಷಗಳ ನಿಮ್ದು? ಇಲ್ಲ
ರಾಜಕೀಯ ಬೇಡ ಈಗ ಅದಕ್ಕೆ ನನಗೆ ಇವಾಗ ಬರೇ ನನ್ನ ಕಾನ್ಸಂಟ್ರೇಷನ್ ಇರೋದು ಮೊದಲಿಗೆ ನನ್ನ ಭೈರಾದೇವಿ, ನಂತರ ಅಜಾಗ್ರತ, ಅದಾದಮೇಲೆ ನಾನು ಮಾಡೋ ಹೊಸ ಸಿನಿಮಾಗಳ ಬಗ್ಗೆ.
ರಾಜಕೀಯ ಬೇಡ. ಹಾಂ, ಭೈರಾದೇವಿ. ಹ್ಞೂ, ಓಕೆ,
ಯಾಕಂದರೆ ರಾಜಕೀಯ ಯಾವಾಗ ಬೇಕಾದರೂ ನಾವು ಎಂಟ್ರಿ ಕೊಡಬಹುದು, ಬಟ್ ಸಿನಿಮಾ ಎಲ್ಲ ಟೈಮಲ್ಲೂ ಮಾಡೋಕ್ಕಾಗಲ್ಲ.
ಹೌದು ಮ್ಯಾಮ್.
ನಮಗೊಂದಿಷ್ಟು ವಯಸ್ಸಂತ ಇರುತ್ತೆ, ಆ ವಯಸ್ಸಾದಮೇಲೆ ನಾವು ಸಿನಿಮಾ ಮಾಡೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ನನಗೇನಂದರೆ ನಾನು ನನಗೆ ಏಜ್ ಆದಮೇಲೆ ನಾನು ಮಾಡಿರೋ ಸಿನಿಮಾಗಳೆಲ್ಲ ನಾನು ಏನೇನು ನನ್ನ ಡ್ರೀಮ್ ಇದೆ, ಇಂಥ ಸಿನಿಮಾಗಳು ಮಾಡಬೇಕು ಅಂತ ನಾನೊಂದು ಲೀಸ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೆಲ್ಲ ಮುಗಿಸಾದ್ಮೇಲೆ ನಾನೊಂದು ವಯಸ್ಸಾದ್ಮೇಲೆ ನಾನು ಅದನ್ನು ಕುತ್ಕೊಂಡು ನೋಡ್ಬೇಕು, ನನ್ನ ಮಕ್ಳ ಜೊತೆ, ನನ್ನ ಮೊಮ್ಮಕ್ಳ ಜೊತೆ.
ಮೊಮ್ಮಕ್ಕಳ ಜೊತೆ.
ಮಕ್ಕಳಿಲ್ಲ, ಮಗಳೊಬ್ಳು, ಮೊಮ್ಮಗಳು ಜೊತೆ ನೋಡಬೇಕು ಅನ್ನೋ ಆಸೆ ಇದೆ.
ಹಾಂ, ಮಗಳು, ಮೊಮ್ಮಗಳು. ಹಾಂ, ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.